ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇದು ಎರಡು ಸಾವಿರದ ಹದಿಮೂರು ಡಿಸೆಂಬರ್ ಜನವರಿಯಲ್ಲಿ ನಡೆದಂಥ ಘಟನೆ ಅಂತ ನಾನು ಅನ್ಕೋತೀನಿ. ಸರಿಸುಮಾರು ಅದೇ ಸಂದರ್ಭದಲ್ಲಿ ಆದಂಥದ್ದು. NarendraModi ಅವ್ರನ್ನ ಆವಾಗ ಮುಂದೆ ಪ್ರಧಾನಮಂತ್ರಿ ಹುದ್ದೆಗೆ ಅಭ್ಯರ್ಥಿ ಅಂತ ನೇಮಕಾತಿ ಮಾಡುವಂಥ ಸಂದರ್ಭ, ಆಯ್ಕೆ ಮಾಡುವಂಥ ಸಂದರ್ಭ, ಪ್ರಚಾರ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಲಾಗಿತ್ತು. ಲೋಕಸಭಾ ಚುನಾವಣೆ ಮುಂದ್ಗಡೆ ಇತ್ತು. ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದರು. ಅವರ ಮೇಲೆ ಗೋಧ್ರಾ ಹತ್ಯಾಕಾಂಡದ ಬಹಳ ದೊಡ್ಡದಾದಂಥ ಆರೋಪ ಅವ್ರ ಮೇಲಿತ್ತು. ನಿರ್ದೋಷಿ ಅಂತ ಸಾಬೀತಾದ ಮೇಲೂ ಕೂಡ ಇವರೇನಾದರೂ ಪ್ರಧಾನಮಂತ್ರಿ ಆಗಿಬಿಟ್ರೆ ಇಡೀ ದೇಶದಲ್ಲಿ ಹಿಂದೂ ಮುಸಲ್ಮಾನರ ದಂಗೆ ಭುಗಿಲೇಳ್ತದೆ ಅಂತ ನರೇಟಿವನ್ನು ಸೃಷ್ಟಿ ಮಾಡಲಾಗಿತ್ತು. ಆವಾಗ ಒಂದೊಂದೇ ಒಂದೊಂದೇ ಚಾನಲ್ಗೆ NarendraModi ಅವರು ಸಂದರ್ಶನಗಳನ್ನು ಕೊಡ್ತಾಯಿದ್ರು. ಪ್ರಾಯಶಃ ಅವರ ಎಲ್ಲ ಸಂದರ್ಶನಗಳು ಆ ಸಂದರ್ಭದಲ್ಲಿ ನಾನು ನೋಡಿದ್ದೇನೆ, ಜಿಜ್ಞಾಸೆಯಿಂದ ನೋಡಿರುವಂಥ. ಯಾಕೆಂದರೆ ಒಬ್ಬ ವ್ಯಕ್ತಿಯ ಮೇಲೆ ಆರೋಪ ಇದ್ದಾಗ ಆತ ಹೇಗೆ ತನ್ನನ್ನು ಸಹ ತಾನು ಸಮರ್ಥಿಸ್ಕೋತಾನೆ ಅನ್ನುವಂಥ ಸೂಕ್ಷ್ಮತೆಯನ್ನು ಗ್ರಹಿಸಲಿಕ್ಕಾಗಿ ಮಾಡಿದಂಥದ್ದು. ಒಂದು ಚಾನಲ್ನವರು ಪ್ರಶ್ನೆ ಕೇಳ್ತಾರೆ, ನನಗೆ ತಿಳಿದ ಹಾಗೆ ಅದು ಬಹುಶಃ ಆನಂದ್ ಬಜಾರ್ ಪತ್ರಿಕಾ ಎ ಬಿ ಪಿ ಚಾನಲ್ ಇರಬೇಕು. ಆ ಚಾನಲ್ನವ್ರು ಕೇಳ್ತಾರೆ, ನೋಡಿ ನಿಮಗೆ ಅಮೇರಿಕಾದವರು ವೀಸಾ ನಿರಾಕರಣೆ ಮಾಡಿದರು, ಐರೋಪ್ಯ ರಾಷ್ಟ್ರಗಳ ವೀಸಾ ನಿರಾಕರಣೆ ಆಗಿತ್ತು, ಈಗ ನೀವು ಪ್ರಧಾನಮಂತ್ರಿ ಆದರೆ ಆ ದೇಶದ ಜೊತೆ ಭಾರತದ ಸಂಬಂಧ ಹೇಗಿರುತ್ತೆ ನೀವು ಪ್ರಧಾನಿ ಆದರೆ? ಇದು ಬೇಕು ಅಂತಲೇ ಕುಚೋದ್ಯಕ್ಕೆ ಕೇಳಿದ ಪ್ರಶ್ನೆ ಇದು. ಅಂದರೆ ಒಬ್ಬ ವ್ಯಕ್ತಿ ವೀಸಾ ತಗೊಳ್ಳಿಕ್ಕೆ ಲಾಯಕ ಆದ ಆಗದೇ ಇದ್ದಂಥ ವ್ಯಕ್ತಿ ದೇಶದ ಪ್ರಧಾನಿ ಆಗ್ಬಿಟ್ರೆ ದೇಶದ ಪರಿಸ್ಥಿತಿ ಹೇಗಿರುತ್ತೆ ಅಂತ ಕುಹಕ ಆಡುವಂಥ ಮನಸ್ಥಿತಿ. NarendraModi ತುಂಬ ಚೆನ್ನಾಗಿ ಉತ್ತರ ಕೊಡ್ತಾರೆ. NarendraModi ಹೇಳಿದರು, ಒಬ್ಬ ವ್ಯಕ್ತಿಯ ಮನಸ್ಥಿತಿಯ ಮೇಲೆ, ಆತನ ಸ್ನೇಹ ಅಥವಾ ದ್ವೇಷದ ಮೇಲೆ, ಆತನ ತಾಮಸಿ ಭಾವದ ಮೇಲೆ ಎರಡು ದೇಶಗಳ ಸಂಬಂಧ ನಿರ್ಭರ ಆಗಿರುವುದಿಲ್ಲ. ಯಾವಾಗಲೂ ಎರಡು ದೇಶದ ಸಂಬಂಧ ಆಯಾ ದೇಶಗಳ ವಿದೇಶಾಂಗ ನೀತಿಯ ಮೇಲೆ ನಿರ್ಭರ ಆಗಿರ್ತವೆ, ವ್ಯಕ್ತಿಗತವಾಗಿರೋದಿಲ್ಲ. ಒಂದು ದೇಶದ ವಿರುದ್ಧ ದ್ವೇಷವನ್ನು ಕಾರುವುದಾಗಲಿ ಅಥವಾ ಒಂದು ದೇಶದ ವಿರುದ್ಧ ಸ್ನೇಹವನ್ನು ಮಾಡುವುದಾಗಲಿ ಆ ದೇಶದ ಹಿತಾಸಕ್ತಿಗೆ ಹಿತಾಸಕ್ತಿಯ ಮೇಲೆ ನಿರ್ಭರ ಆಗಿರುತ್ತೆ ವಿನಃ ಯಾವುದೋ ಒಬ್ಬ ವ್ಯಕ್ತಿಯ ಮನಸ್ಥಿತಿಯ ಮೇಲೆ ಅದು ನಿರ್ಭರಗೊಂಡಿರುವುದಿಲ್ಲ. ಇವತ್ತಿಗೆ ನನಗೆ ಯೋಗ್ಯವಾದಂಥ ಮಾತು ಅಂತ ನನಗನ್ನಿಸ್ತು. ಇನ್ನೊಂದು ಮಾತನ್ನು ಇನ್ನೊಂದು ಸಂದರ್ಶನದಲ್ಲಿ ಅವರು ಕೇಳಿದ್ರು, Pakistan ದ ಜೊತೆ ನೀವು ಮಾತುಕತೆಯನ್ನು ಆಡ್ತೀರಾ ಪ್ರಧಾನಮಂತ್ರಿ ಆದರೆ? ಅವಾಗ ಭಾಳ ಹಾಟ್ ಕೇಕ್ ಏನಪ್ಪ ಅಂತಂದ್ರೆ ಪ್ರಧಾನಮಂತ್ರಿ ಆದವ್ರಿಗೆ ಆ ಕಾಲಘಟ್ಟದಲ್ಲಿ ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ಇದ್ದಂಥ ಎಲ್ಲ ಪ್ರಧಾನಮಂತ್ರಿಗಳೇ ಇದ್ದಂಥ ಒಂದು ದೊಡ್ಡ ಸವಾಲು ಏನಪ್ಪ ಅಂದರೆ Pakistan ದ ಜೊತೆ ನಿಮ್ಮ ಸಂಬಂಧ ಹೇಗಿರುತ್ತೆ ಅಂತ ಎಲ್ಲ ಪ್ರ ಪ್ರಧಾನಮಂತ್ರಿಗಳಿಗೂ ಪತ್ರಕರ್ತರ ಪ್ರಶ್ನೆ. ಶತ್ರು ರಾಷ್ಟ್ರ ಅದು, ಅದಕ್ಕೋಸ್ಕರ ಕಾಯ್ದೆಯನ್ನೇ ಮಾಡಿದ್ವಿ ನಾವು, ಎನಿಮಿ ಪ್ರಾಪರ್ಟಿ ಆ್ಯಕ್ಟ್ ಅಂಥೇಳಿ. ಅಂಥದ್ರಲ್ಲಿ NarendraModi ಅವರಿಗೆ ಪ್ರಶ್ನೆಯನ್ನು ಕೇಳ್ತಾರೆ, Pakistan ದ ಜೊತೆ ನಿಮ್ಮ ಸಂಬಂಧ ಹೇಗಿರುತ್ತೆ ಅಂತ.
NarendraModi ಎಷ್ಟು ಸ್ಪಷ್ಟವಾಗಿದ್ದರು ಅಂದರೆ, ಬಂಬ್ ಅವ್ರ ಬಾಚಿ ದೋನೋ ಸಾಥ್ ಸಾಥ್ ಮೇ ನಹಿ ಜಾತಾ ಹೈ. ಮಾತುಕತೆ ಮತ್ತು ಬಾಂಬು ಎರಡು ಏಕಕಾಲಕ್ಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇವತ್ತದು ಸಾಬೀತಾಗ್ತಾ ಇದೆ. NarendraModi ಯಾರೇ ಹೇಳಿದರೂ ಕೂಡ ಈಗ ಮಾತುಕತೆಗೆ ಸಿದ್ಧರಿಲ್ಲ. ಅದನ್ನು ಡಾಕ್ಟರ್ ಜೈಶಂಕರ್ ಅವರ ಬಾಯಲ್ಲಿ ನಿನ್ನೆ ದಿಲ್ಲಿಯಲ್ಲಿ ನಡೆದಂಥ ಶೃಂಗಸಭೆಯಲ್ಲಿ ಮತ್ತೊಂದು ಸಲ ಸ್ಪಷ್ಟಪಡಿಸಿದ್ದಾರೆ. NarendraModi ವಿದೇಶಾಂಗ ನೀತಿಯ ಕುರಿತು ಮಾತನಾಡೋದು ತುಂಬ ಕಡಿಮೆ, ನೀವು ಗಮನಿಸಿ ನೋಡಿ. ವಿಚಾರಗಳೇನೇ ಇದ್ರೂ ಡಾಕ್ಟರ್ ಜೈಶಂಕರ್ ಕಡೆಯಿಂದ ಮಾತಾಡಿಸ್ತಾರೆ. ಏಕೆಂದರೆ ಆತ ಆ ವಿಷಯದಲ್ಲಿ ತಜ್ಞ. ಎಷ್ಟು ಮಾತನಾಡಬೇಕು, ಏನು ಮಾತನಾಡಬೇಕು ಮತ್ತು ಯಾವಾಗ ಮಾತನಾಡಬೇಕು ಅನ್ನೋದು ಚೆನ್ನಾಗಿ ಗೊತ್ತಿರುವಂಥ ವ್ಯಕ್ತಿ. NarendraModi ಸಂಬಂಧಗಳನ್ನು ವೃದ್ಧಿಸುವ ಸಂದರ್ಭದಲ್ಲಿ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗ್ತಾರೆ ಅಥವಾ ಇನ್ನೊಂದು ದೇಶದ ರಾಜತಾಂತ್ರಿಕರನ್ನು ಭಾರತಕ್ಕೆ ಕರೆಸ್ತಾರೆ, ಸುಮಧುರ ಬಾಂಧವ್ಯವನ್ನು ತೋರ್ಪಡಿಸಲಿಕ್ಕೆ ಜಗತ್ತಿಗೆ. ಆದರೆ ಇಂಥ ನಿರ್ಣಾಯಕ ಸಂದರ್ಭದಲ್ಲಿ ಒಂದು ಸಲ ಹೇಳಿಕೆ ಕೊಟ್ಟ ಮೇಲೆ NarendraModi ತಿರುಗಿ ನೋಡಿದಂಥ ದಾಖಲೆಗಳನ್ನು ನಾನು ನೋಡಿಲ್ಲ ಮತ್ತು ಪದೇ ಪದೇ ಅದರ ಕುರಿತಾಗಿ ಅವರ ಸಂಪುಟದ ಯಾವುದೇ ಸದಸ್ಯರು ಮಾತಾಡೋದಿಲ್ಲ. ಈಗ ಪಾಕಿಸ್ತಾನದಲ್ಲಿ ನೋಡಿ, ಪಾಕಿಸ್ತಾನದ ಅರಣ್ಯ ಸಚಿವ ಮಾತಾಡಿದ, ಪಾಕಿಸ್ತಾನದ ರೈಲ್ವೆ ಸಚಿವ ಮಾತಾಡಿದ, ಪಾಕಿಸ್ತಾನದ ಪ್ರಸಾರಾಂಗ ಸಚಿವಾಲಯದ ಸಚಿವ ಮಾತಾಡಿದ, ವಿದೇಶಾಂಗ ಸಚಿವ ಮಾತಾಡಿದ, ಸಂಸದ ಮಾತಾಡಿದ, ಆಸಿಮ್ ಮುನೀರನ್ನು ಬಿಟ್ಟು ಬಾಕಿ ಎಲ್ಲರೂ ಮಾತಾಡಿದ್ದಾರೆ. ShehbazSharif ಮಾತಾಡಿದರು. ಭಾರತ ದೇಶದಲ್ಲಿ ಇಲ್ಲಿವರೆಗೂ ಯಾರೂ ಮಾತಾಡಿಲ್ಲ. ಒಂದೋ ರಾಜನಾಥ್ ಸಿಂಗ್ ಮಾತಾಡಬೇಕು, ಇಲ್ಲ ಅಂತಂದರೆ ಅಮಿತ್ ಶಾ ಮಾತಾಡಿದ್ರು. ಅಮಿತ್ ಶಾ ಕೂಡ ಮೊನ್ನೆ ಒಂದೇ ಒಂದು ಸಲ ಮಾತಾಡಿದ್ ಬಿಟ್ರೆ ಮತ್ತೆ ಮಾತಾಡಿಲ್ಲ ಅವರು. NarendraModi ಎರಡು ಸಲ ಮಾತಾಡಿದ್ದಾರೆ. ಎರಡು ಸಲ ಮಾತಾಡಿದ್ದನ್ನು ಯಾಕೆ ಅಂದರೆ, ನಮ್ಮ ಸಂಕಲ್ಪ ದೃಢವಾಗಿದೆ, ನಾವು ಹಿಂದೇಟು ಹಾಕೋ ಪ್ರಶ್ನೆ ಇಲ್ಲ ಅನ್ನುವುದನ್ನು ಮತ್ತೊಂದು ಸಲ ಸಲ ಸಾಬೀತುಪಡಿಸ್ಲಿಕ್ಕೆ ಮಾತ್ರ. ಆದರೆ ಏಪ್ರಿಲ್ ಇಪ್ಪತ್ತೆರಡರಿಂದ ಇಲ್ಲಿಯವರೆಗೂ ನಡೆದಂಥ ವಿದ್ಯಮಾನವನ್ನು ನೋಡಿದರೆ ಪ್ರತಿ ದಿವಸ ಕೂಡ ಒಂದಿಲ್ಲೊಂದು ಬೆಳವಣಿಗೆಗಳು ನಡೀತಾನೆ ಇದ್ದಾವೆ. ಇದು ನಿಮಗೆ ಯುದ್ಧ ಅಂತ ಮೇ ನೇರವಾಗಿ ಅನಿಸ್ತೇ ಇರ್ಬೋದು. ಅಂದರೆ ಎಲ್ಲೋಸಿಗೆ ಹೋಗಿ ನಮ್ಮ ಫಿರಂಗಿಗಳನ್ನು ತಗೊಂಡು ಅವ್ರ ಮೇಲೆ ದಾಳಿ ಮಾಡಿ ಅವ್ರನ್ನ ಹೊಡೆದುರುಳಿಸಿರುವಂಥದ್ದು ಇರದೇ ಇರಬಹುದು. ಆದರೆ ಒಂದು ದೇಶವನ್ನು ಹೇಗೆ ನಾಶ ಮಾಡಬೇಕು, ಪತನದ ಅಂಚಿಗೆ ಒಯ್ಯಬೇಕು, ನಮ್ಮ ಕಾರ್ಯ ಸಾಧನೆಯನ್ನು ಮಾಡಬೇಕು, ಅದು ನಿರಂತರವಾಗಿ ನಡೀತಾನೆ ಇದೆ. ಒಂದು ದಿವಸವೂ ನಿಂತೇ ಇಲ್ಲ. ನಿನ್ನೆ ಒಂದು ಮಾತು ಹೇಳಿದೆ ಪಾಕಿಸ್ತಾನ ಏನಂತ, ನಮ್ಮ ಏವಿಯೇಷನ್ ಇಂಡಸ್ಟ್ರಿ ಮೇಲೆ ನಮಗೇನು ಭಾಳ ದೊಡ್ಡ ಮಟ್ಟದ ನಷ್ಟ ಆಗೋದಿಲ್ಲ, ಭಾರತ ಬಹಳಷ್ಟು ನಷ್ಟ ಮಾಡಿಕೊಳ್ಳತ್ತೆ ಅಂತ. ಸ್ವಾಭಾವಿಕ ಅದು. ನೋಡಿ, ಭಾರತ್ ಭಾರತ ಜಗತ್ತಿನ ಮೂರನೇ ಅತಿ ದೊಡ್ಡ ವಾಯುಯಾನ ವ್ಯವಸ್ಥೆಯನ್ನು ಹೊಂದಿರೋ ದೇಶ, ನಿಮ್ಗೆ ಗೊತ್ತಿರಲಿ. ಮೊದಲೇದು ಅಮೇರಿಕಾ, ಎರಡನೇದು ಚೈನಾ, ಮೂರನೇದು ಭಾರತ. ಜಗತ್ತಿನಲ್ಲಿ ಅತಿ ದೊಡ್ಡ ನೆಟ್ವರ್ಕನ್ನು ಹೊಂದಿರುವಂಥದ್ದು ಎಲ್ಲಿಯಾದರೂ ಇರ್ಲಿಕ್ಕೆ ಸಾಧ್ಯ ಏನ್ರಿ? ಪಾಕಿಸ್ತಾನ ಯಾವ ಹಂತದಲ್ಲಿದೆ? ನಮ್ಮದು ಭಾರತ ಮೂರನೇ ಸ್ಥಾನದಿದೆ, ಪಾಕಿಸ್ತಾನ ಐವತ್ತನೇ ಸ್ಥಾನದಲ್ಲಿದೆ. ಫಿಫ್ಟಿಯತ್ ಕ್ರಮಾಂಕದಲ್ಲಿ ಐವತ್ತನೇ ಸ್ಥಾನದಲ್ಲಿ ಅವರು ಏವಿಯೇಷನ್ ಇಂಡಸ್ಟ್ರಿ ಬರ್ತದೆ. ಒಟ್ಟು ಪಿ I ಎನ ಒಟ್ಟು ವಿಮಾನಗಳ ಸಂಖ್ಯೆನೇ ಐವತ್ನಾಲ್ಕು, ವಾಯುಯಾನ ಸಂಸ್ಥೆಯ ಒಟ್ಟು ವಿಮಾನಗಳ ಸಂಖ್ಯೆನೇ ಐವತ್ನಾಲ್ಕಲ್ಲಿ. ಅದರಲ್ಲಿ ಮೂವತ್ತೆರಡನ್ನು ಪಿ I A operate ಮಾಡುತ್ತೆ. ಉಳಿದು ಎತಿಹಾದು ಅದು ಇದು ಬೇರೆ ಬೇರೆ ಏರ್ಲೈನ್ಸ್ಗಳು ಬರ್ತವೆ.
ಪಾಕಿಸ್ತಾನ ಏನು ಅನ್ಕೊಂಡಿತ್ತು, ಭಾರತ ಸುತ್ತಿ ಬಳಸಿ ಓಡಾಡಬೇಕು, ನನಗೆ ಈಸ್ಟಿಗೆ ಬರುವಂಥ ಪ್ರಶ್ನೆನೇ ಇಲ್ಲ, ಫಾರ್ ಈಸ್ಟಿಗೆ ಟ್ರಾವೆಲ್ ಮಾಡುವಂಥ ಪ್ರಶ್ನೆನೇ ಇಲ್ಲ ಪಾಕಿಸ್ತಾನದವ್ರಿಗೆ ಅಂತ ಅನ್ಕೊಂಡಿತ್ತದು. ಅದೇನು ಮಾಡ್ತು, ವಾಯ ಮಲೇಷಿಯಾ ಚೈನಾ ಮೂಲಕ ಪಾಸಾಗುವಂಥ ಒಂದು ವ್ಯವಸ್ಥೆಯನ್ನು ಪೌರ್ವಾತ್ಯ ಭಾ ಏಷ್ಯಾಗೆ ಬರುವಂಥ ಪ್ರಯತ್ನ ಮಾಡ್ತು. ಇದರಿಂದ ಒಂದು ದೊಡ್ಡ ಸಮಸ್ಯೆ ಆಯ್ತು ಅವ್ರಿಗೆ. ಏನು ಸಮಸ್ಯೆ ಆಯ್ತಪ್ಪ ಅಂತಂದರೆ, ಇವರು ದುಡ್ಡನ್ನೇ ಕಟ್ಟಿಲ್ಲ, ಫ್ಯೂಯಲಿಂಗ್ ದುಡ್ಡನ್ನು ಕಟ್ಟಿಲ್ಲ. ಕೌಲಾಲಂಪುರಕ್ಕೆ ಹೋಗಿ ರೀಫ್ಯೂಯಲಿಂಗಿಗೆ ಫ್ಲೈಟನ್ನು ಇಳಿಸ್ತಾರೆ. ಕೌಲಾಲಂಪುರದಲ್ಲಿ ಇವರ ಫ್ಲೈಟ್ಗಳನ್ನ ಸೀಸ್ ಮಾಡಲಾಗತ್ತೆ. ಇಲ್ಲಿ ಸುದ್ದಿ ಬಂದಿರೋದನ್ನು ಇಲ್ಲಿ ಕಟ್ ಮಾಡಿ ಹಾಕಿದ್ದೀನಿ, ಒಂದು ಸಲ ನೋಡಿ, ರೀಕನ್ಫರ್ಮೇಷನ್ ಮಾಡ್ತಾ ಇರೋದು ನಾನು ನಿಮಗೆ. ಇದು ಒಂದು ಸಲ ಅಲ್ಲ, ಎರಡೆರಡು ಸಲ ಆಗಿರೋ ಘಟನೆ. ನಿರಂತರವಾಗಿ ಮಲೇಷ್ಯಾದವರು ಸರ್ಕಾರದವರು ಹೇಳ್ತಾ ಇದ್ದಾರೆ, ನೀವು ನಮ್ಗೆ ದುಡ್ಡನ್ನು ಕೊಡ್ತಾ ಇಲ್ಲ, ಪ್ರತಿ ಬಾರಿ ಈ ರೀತಿ ಬಳಸ್ತೀರಿ, ನಮ್ಮ ಸ್ಪೇಸ್ ಬಳಸ್ತೀರಿ, ನಮ್ಮ ಫ್ಯೂಯಲಿಂಗ್ ಬಳಸ್ತೀರಿ, ಆದರೆ ಕೊಡಬೇಕಾದಂಥ ದುಡ್ಡನ್ನು ಕೊಡ್ತಾ ಇಲ್ಲ ಅಂತ. ಪಾಕಿಸ್ತಾನ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳೋದೇ ಇಲ್ಲ. ಕೌಲಾಲಂಪುರದಲ್ಲಿ ಲ್ಯಾಂಡ್ ಮಾಡುತ್ತೆ. ಲ್ಯಾಂಡ್ ಮಾಡಿದ ತಕ್ಷಣ ಫ್ಲೈಟನ್ನು ಅಲ್ಲಿಯ ಕೋರ್ಟು ಸೀಸ್ ಮಾಡಲಿಕ್ಕೆ ಆರ್ಡರ್ ಮಾಡಿಬಿಡುತ್ತೆ. ಬಿಡಿಸ್ಕೊಂಬರೋದು ಹೆಂಗೆ ಅಂತ ಭಾಳ ದೊಡ್ಡ ಸಮಸ್ಯೆ ಆಗುತ್ತೆ. ಪ್ರಯಾಣಿಕರು they are stranded on the airport, Putrajaya airport. ಇದು ಪಾಕಿಸ್ತಾನದ ಹಾಲಿ ಪರಿಸ್ಥಿತಿ. ಇನ್ನು ಪಾಶ್ಚಿಮಾತ್ಯ ದೇಶಗಳು ಪಾಶ್ಚಿಮಾತ್ಯ ದೇಶಗಳೆಲ್ಲ ಈಗ ಪಾಕಿಸ್ತಾನದ ಮೇಲೆ ವಿಮಾನಗಳನ್ನು ಹಾರಿಸುವುದನ್ನು ನಿಲ್ಲಿಸಿ, ಆಗಲೇ ನಾವು ಹೇಳುವುದಕ್ಕಿಂತ ಮುಂಚೆಯೇ ಅವರು ನಿಲ್ಲಿಸ್ಬಿಟ್ಟಿದ್ದಾರೆ. ಇಪ್ಪತ್ತೈದನೇ ತಾರೀಕಿಂದ ನಿಂತುಬಿಟ್ಟಿದೆ. ಇದಕ್ಕೆ ದುಡ್ಡು ಬರ್ತದೆ. ದುಡ್ಡಿಗೆ ಒಂದು ಹೆಸರು ಹೇಳ್ತಾರೆ, ಏನಂದರೆ over flight charge revenue, O C R ಅಂತಾರೆ. ಒ ಸಿ ಆರ್ ಅಂದರೆ ಓವರ್ ಫ್ಲೈಟ್ ಚಾರ್ಜ್ ರೆವಿನ್ಯೂ. ತಮ್ಮ ಏವಿಯೇಷನ್, ತಮ್ಮ ಸ್ಕೈ ಏನಿದೆ, ಪಾಕಿಸ್ತಾನದ ವಾಯುಯಾನದ ಪರಿಧಿ ಏನಿದೆ, ಆ ಪರಿಧಿಯಲ್ಲಿ ವ್ಯಾಮ ವಿಮಾನಗಳು ಓಡಾಡಿದರೆ ಅದಕ್ಕೆ ಆ ದೇಶಗಳು ದುಡ್ಡನ್ನು ಕಟ್ಟಬೇಕಾಗ್ತದೆ. ವಾಯುಯಾನ ಸಂಸ್ಥೆಗಳು ವಾಯುಯಾನ ಸಂಸ್ಥೆಗಳು ಯಾವಾಗ ಯುದ್ಧ ಕವಿದ ವಾತಾವರಣ ಇದೆ ಅಂತ ಗೊತ್ತಾಗತ್ತೋ, ಎಲ್ಲಿ ತಮ್ಮ ವಿಮಾನ ಆಪತ್ತಿಗೆ ಈಡಾಗತ್ತೋ ಅನ್ನುವಂಥ ಕಾರಣಕ್ಕೋಸ್ಕರ ಉಳಿದ ಎಲ್ಲ ಐರೋಪ್ಯ ರಾಷ್ಟ್ರಗಳು ಮತ್ತು ಅಮೇರಿಕ ತನ್ನ ವಿಮಾನಗಳನ್ನು ಪಾಕಿಸ್ತಾನದ ಮೇಲೆ ಹಾರಾಡುವುದನ್ನು ನಿಲ್ಲಿಸ್ತವೆ. ಏಕೆಂದರೆ ಭಾರತದ ಮಿಸೈಲ್ಗಳು ಇದು ಪಾಕಿಸ್ತಾನದ ವಿಮಾನ ಅನ್ಕೊಂಡು ಅದನ್ನು ಹೊಡೆದುರುಳಿಸಬಾರ್ದು ಅನ್ನುವಂಥ ಏಕಮೇವ ಮುಂಜಾಗ್ರತಕ್ಕಂಥ ಕ್ರಮಕ್ಕಾಗಿ ಈ ಕೆಲಸವನ್ನು ಮಾಡ್ತವೆ. ಇದರಿಂದ ಆಗಿದ್ದೇನು? ಇದರಿಂದ ನೇರವಾದಂಥ ನಷ್ಟ ಪಾಕಿಸ್ತಾನಕ್ಕೆ. ಪಾಕಿಸ್ತಾನಕ್ಕೆ ಬರಬೇಕಾದಂಥ ವರಮಾನ ಏನಿದೆ ಅದು ನಿಂತು ಹೋಗ್ಬಿಡುತ್ತೆ. ವಿಮಾನಗಳ ಸಂಖ್ಯೆ, ವಿಮಾನಗಳು ಅಲ್ಲಿಂದ ಓಡಾಡುವಂಥ ಕಡಿಮೆ ಸಂಖ್ಯೆ ವಿಮಾನಗಳಿರ್ಬೋದು, ಅವು ಸುತ್ತಿ ಬಳಸಿ ಓಡಾಡಬೇಕಾಗತ್ತೆ. ಇನ್ನು ಹಡಗುಗಳನ್ನ ಡಾಕಿಂಗ್ ಅಂತಾರೆ ಅದಕ್ಕೆ. ಡಾಕಿಂಗ್ ಅಂದರೆ ಒಂದು ಹಡಗು ಈಗಿರುವಂಥ ಟೆಕ್ನಾಲಜಿಯಲ್ಲಿ ತನ್ನ ಬಳಿ ಇರುವಂಥ ಫ್ಯೂಯಲ್ ಏನಿದೆ, ತೈಲ ಏನಿದೆ, ಅದನ್ನು ಮೂವತ್ತು ದಿನಗಳ ದಿವಸಗಳಿಗಾಗುವಷ್ಟು ಮಾತ್ರ ಸಂಗ್ರಹಿಸಿ ಇಟ್ಕೋಬಹುದು. ಈಗ ಅದು ಅಫ್ಘಾನಿಸ್ತಾನಕ್ಕೆ ಹೋಗಬೇಕು ಅನ್ನುವಂಥ ಸಂದರ್ಭದಲ್ಲಿ ಭಾರತದ ಮೂಲಕ ಪಾಸಾಗುವಂಥ ಸಂದರ್ಭ ಬಂದಾಗ ನಮ್ಮಲ್ಲಿ ಡಾಕಿಂಗ್ ಮಾಡುವಂಥ ಫೆಸಿಲಿಟಿ ಅವರಿಗಿಲ್ಲ. ಈಗ ಮರ್ಚೆಂಟ್ ಶಿಪ್ಗಳೇನಿದ್ದಾವೆ, ಆ ಶಿಪ್ಗಳನ್ನ ಭಾರತದಲ್ಲಿ ಲಂಗರ್ ಮಾಡುವ ಹಾಗಿಲ್ಲ.
ಐರೋಪ್ಯ ರಾಷ್ಟ್ರಗಳಿಗೆ ಹೋಗಬೇಕು ಅಂದರೆ ಇಲ್ಲಿಂದ ದಾಟ್ಕೊಂಡು ಹೋಗಬೇಕು ಅವರು. ಈಗ ಅದಕ್ಕೆ ಹೈಫಾ ಪೋರ್ಟ್ ಮಾಡ್ತಾ ಇರೋದು ಅದೇ ಕಾರಣಕ್ಕೆ. ಇಸ್ರೇಲ್ನವರು ಯಾವ ರೀತಿ ಅದ್ಭುತವಾಗಿ ಮಾಡಿದ್ದಾರೆ ಅಂತಂದರೆ, ಇದು ಭಾರತ, ಯುನೈಟೆಡ್ ಅರಬ್ ಎಮಿರೇಟ್ಸ್, ಅಲ್ಲಿಂದ ಇಸ್ರೇಲ್, ಯುರೋಪ್, ಸೌದಿ ಅರೇಬಿಯಾ ಮೂಲಕ ಯುರೋಪಿಗೆ ಪಾಸ್ ಆಗುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನಾಟಿಕಲ್ ಮೈಲ್ಸ್ ಕಡಿಮೆ ಆಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ, ಅದು ಉಳಿತಾಯ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ. ಯಾಕೆ ಇರಾನ್ ಇವೆಲ್ಲ ದಾಳಿ ಮಾಡಿದರು, ಇದರಿಂದ ಯಾಕೆ ಹಮಾಸ್ ದಾಳಿ ಎಲ್ಲ ಆಯಿತು ಅಂತಂದರೆ, ಈ ರೀತಿ ಇಸ್ಲಾಂ ರಾಷ್ಟ್ರಗಳ ಜೊತೆ ಇಸ್ರೇಲು ಸೇರ್ಕೊಂಡ್ಬಿಟ್ರೆ, ವ್ಯವಹಾರ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ರೆ ಇವರ ಆಟ ನಡೆಯೋದಿಲ್ವಲ್ಲ, ಅದಕ್ಕೋಸ್ಕರ ಹೈಫಾ ಪೋರ್ಟ್ ಆಗಬಾರ್ದು ಅಂತ ಹಮಾಸ್ ಉಗ್ರರ ದಾಳಿಯನ್ನು ಆ ಸಂದರ್ಭದಲ್ಲಿ ಮಾಡಿಸಿದ್ವಿ. ಜಿಯೋ ಪಾಲಿಟಿಕಲ್ ಭಾಳ ಸೂಕ್ಷ್ಮ ವಿಚಾರಗಳು, ಅದ್ರ ಬಗ್ಗೆ ಈಗ ಮಾತಾಡೋದು ಬೇಡ, ಕೇವಲ ಪಾಕಿಸ್ತಾನದ ಬಗ್ಗೆ ನಾವು ಮಾತಾಡೋಣ. ಹೀಗೆ ಒಂದು ಕಡೆ ವಾಯುಯಾನದಲ್ಲಿ ಆಗುವಂಥ ದುಡ್ಡನ್ನು ಬರಲಾರ್ದ ಹಾಗೆ ಮಾಡಿದ್ದು. ಕೇವಲ ಭಾರತ ಮಾತ್ರ ಅಲ್ಲ, ಐರೋಪ್ಯ ರಾಷ್ಟ್ರಗಳು ಕೂಡ ದುಡ್ಡು ಕೊಡೋದಿಲ್ಲ. ಐರೋಪ್ಯ ರಾಷ್ಟ್ರಗಳು ಇವರಿಗೆ ಪಾಕಿಸ್ತಾನದ ಏರ್ಲೈನ್ಸ್ಗೆ ನಿಷೇಧವನ್ನು ಹೇರಿದವೆ. ಯಾವ ಕಾರಣಕ್ಕೆ ಯಾವ ಕಾರಣಕ್ಕೆ ಅಂದರೆ ಇವರು ಖೊಟ್ಟಿ ಪೈಲಟ್ ಲೈಸೆನ್ಸ್ಗಳನ್ನ ಹೊಂದಿ ಫ್ಲೈಟ್ಗಳನ್ನ ಆಪ್ರೇಟ್ ಮಾಡಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ. ಪಿ I A ಫ್ಲೈಟ್ಗಳೇನಿದ್ದಾವೆ ಐದು ಐರೋಪ್ಯ ರಾಷ್ಟ್ರಗಳಿಗೆ ಹೋಗೋದಿಲ್ಲ, ನಿಷೇಧ ಇದೆ ಅಲ್ಲಿ. ಕೊಟ್ಟಿ ದಾಖಲೆ ನೋಡಿ, ಎಂಥ ಮೋಸದ ದೇಶ ಅಂತ ವಿಚಾರ ಮಾಡಿ. ಒಂದು ಕಡೆ ಹಡಗಿನ ಮೂಮೆಂಟ್ ನಿಂತೋಗತ್ತೆ, ಬಂದರು ಅಲ್ಲೆಲ್ಲ ಲಂಗರ್ ಹಾಕೋ ಹಾಗಿಲ್ಲ. ಎರಡನೇದ್ದು ವಾಯುಯಾನವನ್ನು ನಿಲ್ಲಿಸಲಾಗಿದೆ, ಮೂರನೇದ್ದು ಜಲಯುದ್ಧವನ್ನು ಸಾರಲಾಗಿದೆ. ಹೀಗೆ NarendraModi ಅವರು ಎಲ್ಲ ಕಡೆಯಿಂದ ಹೇಗೆ ದಾಳಿ ಮಾಡಬಹುದು, ಎಲ್ಲ ದಾಳಿಗಳನ್ನು ಈಗಾಗಲೇ ಪರೋಕ್ಷವಾಗಿ ಪಾಕಿಸ್ತಾನದ ಮೇಲೆ ಆಗಿ ಹೋಗಿದೆ. ಈಗ ಆಗಬೇಕಾಗಿದ್ದೇನು, ಫ್ರಂಟ್ ಲೈನ್ನಲ್ಲಿ ನಿಂತು ಯುದ್ಧ ಮಾಡಬೇಕಾದದ್ದು. ಈ ಯುದ್ಧ ಮಾಡ್ಕೊಳ್ಳಿಕ್ಕೆ ಮುಂಜಾಗರೂಕತೆ ಏನು ಕ್ರಮ ಏನು ಬೇಕು ಅಂತ NarendraModi UpendraDwivedi ಮತ್ತು ಉಳಿದ ಆ ಸೇನಾಧಿಕಾರಿಗಳ ಜೊತೆ ಚರ್ಚೆಯನ್ನು ನಡೆಸಿದ್ದಾರೆ. ಸೇನೆದೊಂದು ಮುಖ್ಯವಾದಂಥ ಒಂದು ಧ್ಯೇಯ ಇರ್ತದೆ. ಏನಪ್ಪ ಅಂತಂದರೆ obeys the command of the political bosses ಅಂತ ಹೇಳ್ತಾರೆ ಅವರು. ಅವರ ಯುದ್ಧ ತಂತ್ರಗಾರಿಕೆ ಏನೇ ಇರಬಹುದು, ಸಾಮರ್ಥ್ಯ ಏನೇ ಇರಬಹುದು, ಕ್ಷಮತ್ವ ಏನೇ ಇರಬಹುದು, ಆದರೆ ತೀರ್ಮಾನವನ್ನು ಮಾತ್ರ ಆ ದೇಶದ ರಕ್ಷಣಾ ಸಚಿವ ಮತ್ತು ಆ ದೇಶದ ಪ್ರಧಾನಮಂತ್ರಿ ಅವರ ನಿರ್ಧಾರದ ಮೇಲೆ ಇವರ ಮುಂದಿನ ಕಾರ್ಯಶೈಲಿ ಶುರುವಾಗುತ್ತೆ. Obeys the command of the political bosses ಅಂತ ಹೇಳ್ತಾರೆ. ನಾವು ಎಷ್ಟೇ ಪವರ್ಫುಲ್ ಆಗಿರ್ಬೋದು, ನಮ್ಮ ಸೈನ್ಯ ಎಷ್ಟೇ ಪರಾಕ್ರಮವನ್ನು ಮೆರಿಬಹುದು, ಇಷ್ಟ ಬಂದ ಹಾಗೆ ಪಾಕಿಸ್ತಾನದಲ್ಲಿ ಮಾಡಿದ ಹಾಗೆ ಮನಸ್ಸೋ ಇಚ್ಛೆ ಮಾಡೋ ಹಾಗಿಲ್ಲ. ಪಾಕಿಸ್ತಾನದಲ್ಲಿ ಹಾಗಿಲ್ಲ, ಪ್ರಧಾನಮಂತ್ರಿಗೆ ವಿಷಯ ಗೊತ್ತಿರೋದಿಲ್ಲ. ಪ್ರಧಾನಮಂತ್ರಿಗೆ ಶಹಬಾಜ್ ಶರೀಫ್ಗೆ AsimMunir ಯಾವ ತೀರ್ಮಾನ ತೆಗೆದುಕೊಂಡಿದ್ದಾನೆ ಅಂತಲೇ ಗೊತ್ತಿರೋದಿಲ್ಲ. ಆತನನ್ನು ಡಾರ್ಕ್ನಲ್ಲಿಟ್ಟು ಇವರು ತಮ್ಮ ಕಾರ್ಯಾಚರಣೆಯನ್ನು ಮಾಡಿಬಿಡ್ತಾರೆ. ಏಕೆಂದರೆ ಪಾಕಿಸ್ತಾನದ ಸೈನ್ಯದ ಕೈಯಲ್ಲಿ ಸರ್ಕಾರ ಇದೆ, ಸರ್ಕಾರದ ಕೈಯಲ್ಲಿ ಸೈನ್ಯ ಇಲ್ಲ. ಭಾರತದಲ್ಲಿ ಹಾಗಲ್ಲ. ಭಾರತದ ಸೈನ್ಯದ ವ್ಯವಸ್ಥೆ ಎಷ್ಟು ಶಿಷ್ಟಾಚಾರವನ್ನು ಪಾಲಿಸುತ್ತೆ ಅಂತಂದರೆ, ಅದಕ್ಕೋಸ್ಕರವೇ ನಾಲ್ಕು ಯುದ್ಧಗಳನ್ನು ಪಾಕಿಸ್ತಾನದ ವಿರುದ್ಧ ಗೆದ್ದಿದ್ದೇವೆ. ಈ ಯುದ್ಧ ತಡವಾಗಬಹುದು, ಆದರೆ ಗೆಲುವು ನಿಶ್ಚಿತ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮ್ಮ.